ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಇಂತಹ ಒಂದು ಸುಸಂದರ್ಭದಲ್ಲಿ ಒಂದು ಶ್ರೇಷ್ಠ ಚಿಂತನೆಯನ್ನು ನಾವೆಲ್ಲರೂ ಕೂಡ ಮಾಡೋದು, ಇದು ನಾವು ಮಾಡಿರುವ ಪುಣ್ಯ, ನಮ್ಮ ಮೇಲೆ ಇರುವ ಆ ಶಿವನ ಕೃಪೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಭಗವಂತ ಕೊಟ್ಟಿರುವ ಈ ಒಂದು ಸುಂದರವಾದ ಕಾಯ ಶರೀರವನ್ನು ಶರಣರು ಮಂದಿರದ ರೂಪದಲ್ಲಿ ನೋಡಿದರು, ಪವಿತ್ರ ದೃಷ್ಟಿಯಲ್ಲಿ ನೋಡಿದರು. ಕಣ್ಣನ್ನು ಪವಿತ್ರವಾಗಿಟ್ಟುಕೊಂಡಿದ್ರು, ಕಿವಿಯನ್ನು ಪವಿತ್ರವಾಗಿಟ್ಟುಕೊಂಡಿದ್ರು, ಸರ್ವವೂ ಕೂಡ ಪವಿತ್ರಮಯವಾಗಿ ಆಗ್ತಾ ಇತ್ತು. ಹಾಗಾಗಿ ಇಂಥ ಸುಂದರವಾದ ಮಹಾವಾಕ್ಯಗಳನ್ನು, ಚಿಂತನೆಗಳನ್ನು ನಮ್ಮ ಕಿವಿಗಳು ಕೇಳ್ತಿದೆ, ನಾಲಿಗೆ ಮಾತಾಡುತ್ತಿದೆ, ನಮ್ಮ ಕಣ್ಣುಗಳು ನೋಡುತ್ತಿದೆ ಅಂದರೆ ಈ ಕಲಿಯುಗದ ಅಂತಿಮ ಘೋರ ಸಮಯದಲ್ಲಿ, ಇಂಥ ಅಂಧಕಾರದ ಪ್ರಪಂಚದಲ್ಲಿ ಇದಕ್ಕಿನ್ನ ದೊಡ್ಡ ಸತ್ಕಾರ್ಯ, ಇದಕ್ಕಿನ್ನ ದೊಡ್ಡ ಪುಣ್ಯ ಇನ್ಯಾವುದಿದೆ ಹೇಳಿ ನಮಗೆ? ಸಾಕಲ್ವ ಜೀವನದಲ್ಲಿ? ಸಾಕು ಅಂದವನೇ ಸಾಹುಕಾರ, ಬೇಕು ಅಂದವನೇ ಬಡವ ಅಂತ ಹೇಳ್ತಾರೆ. ಸಾಕು ಅಂದರೆ ಇಲ್ಲೇ ಸ್ವರ್ಗ. ಏನು ಬೇಕು ಇದಕ್ಕಿಂತ ಹೇಳಿ ನಮಗೆ? ಏನು ಯಾರು ತಗೊಂಡೋಗಿದ್ದಾರೆ ಹೇಳಿ? ಎಷ್ಟು ಕೋಟಿ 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 ಮಾಡಿ ಏನು ತಗೊಂಡೋಗಿದ್ದಾರೆ? ಎಲ್ಲರೂ ಹಿಂಗೆ ಹೋದರೆ ಹೊರತಾಗಿ ಹಿಂಗೆ ಯಾರೂ ಹೋಗಲೇ ಇಲ್ವಲ್ಲ. ಅದಕ್ಕೆ ಒಂದು ಊರುವರೆಗೆ ಒಬ್ಬ ಸನ್ಯಾಸಿ ಕೂತಿರ್ತಾನೆ. ಆ ಒಂದು ಸನ್ಯಾಸಿಯ ಆಶ್ರಮದ ಮುಂದೆ ಒಂದು ಸಣ್ಣ ಹಳ್ಳ ಹರಿತಾ ಇರುತ್ತೆ. ಆ ಆಶ್ರಮದ ಮುಂದೆ ಒಂದು ರಸ್ತೆ ಹೋಗ್ತಾ ಇರುತ್ತೆ. ಈ ಊರಿಂದ ಆ ಊರಿಗೆ ಹೋಗುತ್ತೆ. ಪ್ರತಿದಿನ ಆ ಊರಿನ ಒಬ್ಬ ಸಾಹುಕಾರ ಓಡ್ತಾ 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 ಇರ್ತಾನೆ. ಪ್ರತಿದಿನ ಓಡೋದೆ ಓಡೋದೆ, ಬೆಳಕರಿದ್ರೆ ಸಾಕು ಓಡ್ತಾನೆ ಇರ್ತಾನೆ ಓಡ್ತಾನೆ ಇರ್ತಾನೆ, ಮತ್ತೆ ಸಾಯಂಕಾಲ ಬರ್ತಾನೆ. ಯಾವಾಗಲೂ ಅವಸರ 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 ಅವಸರವಾಗಿ ಹೋಗ್ತಾನೆ. ಈ ಸನ್ಯಾಸಿಗೆ ಒಂದು ಕುತೂಹಲ, ಯಾಕಂದ್ರೆ ಈತ ಭಾಳ ಶಾಂತವಾಗಿ ಯೋಗಯುಕ್ತನಾಗಿ ಧ್ಯಾನಸ್ಥನಾಗಿ ತನ್ನದೇ ಆದ ಲೋಕದಲ್ಲಿ ಆನಂದದಲ್ಲಿ ತೇಲಾಡ್ತಾ ಇರ್ತಾನೆ. ಆದರೆ ಈತ ಓಡಾಡ್ತಾ ಇರೋದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಇಲ್ಲ, ಒಂದು ದಿನ ಕೇಳಲೇಬೇಕು, ಇಷ್ಟು ಅವಸರವಾಗಿ ಇಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೋಗ್ತಾರೆ, ಏನು ಅಂಥ ಖುಷಿ ಇದೆ ಇದರಲ್ಲಿ ಇವರಿಗೆ, ಅಂಥ ಶ್ರೇಷ್ಠವಾದ ಸ್ಥಾನ ಎಲ್ಲಿಗೆ ಹೋಗ್ತಿರ್ಬೋದು ಇವ್ರು ಕೇಳಬೇಕು ಅಂತ ಹೊರಗಡೆ ಬಂದು ಕೂತ್ಕೋತಾರೆ ಅವತ್ತು. ಆಗ ಆ ಶ್ರೀಮಂತ ಯಥಾ ರೀತಿ ಪ್ರತಿದಿನದಂತೆ ಬಂದ. ಸನ್ಯಾಸಿ ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ಆತ ಓಡೋ ಸ್ಪೀಡಿಗೆ ಅಷ್ಟು ದೂರ ಹೋಗ್ತಾನೆ, ಇವರು ನಿಂತ್ಕೊಳ್ಳಿ ಅಂತ ಹೇಳೋದ್ರೊಳಗಡೆ ಅಷ್ಟು ಮುಂದಕ್ಕೆ ಹೋಗಿರ್ತಾನೆ. ಯಾಕೆ ಬೇಕು? ಮತ್ತೆ ಸನ್ಯಾಸಿಗಳು ಒಂದು ಮಾತು ಹೇಳಿದ್ದಾರೆ, ನಿಂತ್ಕೊಳ್ಳೋಣ ಅಂತ ಮತ್ತೆ ವಾಪಸ್ ಬಂದು, ಏನು ಬುದ್ಧಿಯವರೇ? ಏನಿಲ್ಲಪ್ಪ, ಪ್ರತಿದಿನ ಹಿಂಗೆ ಓಡ್ತಾನೆ ಇರ್ತೀಯ ಓಡ್ತಾನೆ ಇರ್ತೀಯ, ನಾನು ದಿನಾಲು ನೋಡ್ತಾನೆ ಇದ್ದೆ, ಏನು ಅಷ್ಟೊಂದು ನಿನಗೆ ಅದರಲ್ಲಿ ಆಸಕ್ತಿ, ಕುತೂಹಲ, ಉತ್ಸಾಹ, ಅಷ್ಟು ಖುಷಿ ಕೊಡುವಂಥ ಜಾಗ ಯಾವುದದು, ಎಷ್ಟು ಅವಸರ ಅವಸರವಾಗಿ ಹೋಗ್ತಾ ಇದೆಯಾ ಪ್ರತಿದಿನ ಅಂತ ಕೇಳ್ತಾನೆ. ಏನಿಲ್ಲ, ನಂದೆಲ್ಲ ತುಂಬ ಆಸ್ತಿ ಇದೆ, ಅದನ್ನೆಲ್ಲ ನೋಡ್ಕೊಳ್ಬೇಕಾಗತ್ತೆ, ಅದಕ್ಕೆ ಹೋಗ್ತೀನಿ. ಆಗ ಸನ್ಯಾಸಿ ಕೇಳ್ತಾನೆ, ಆಯ್ತಪ್ಪ ನಿಂದನ್ನೋದು ಯಾವುದೈತಿ ಆಸ್ತಿ? ಅವಾಗ ಸಾಹುಕಾರನಿಗೆ ಒಂದು ಸ್ವಲ್ಪ ಸನ್ಯಾಸಿಗಳ ಮೇಲೆ, ಯಾಕಂದ್ರೆ ಗೊತ್ತಿರೋರೇ ಅವರು, ಇಡೀ ಊರಿಗೆ ಸಾಹುಕಾರ ಅಂತ ಗೊತ್ತು, ಇಡೀ ಊರುಗಳಲ್ಲಿ ಅರ್ಧ ಸೈಟ್ಗಳು ಈತನವೇ ಅಂತ ಗೊತ್ತು, ಅಷ್ಟೇ ಅಲ್ಲ ಇವರಿಗೆ ಮಠಕ್ಕೆ ಜಾಗ ಕೊಟ್ಟಿರೋರು ಅವರೇ ಅಂತ. ಆದರೂ ಮತ್ತೆ ನಿಂದೇನೈತೆ ಆಸ್ತಿ ಅಂತ ಕೇಳ್ತಾನೆ ಸನ್ಯಾಸಿ ಅಂದರೆ ಒಂದು ಸ್ವಲ್ಪ ಕೋಪನೂ ಬರುತ್ತೆ. ಯಾಕ ಸ್ವಾಮಿಗಳೇ, ನಿಮ್ಮ ಆಶ್ರಮಕ್ಕೆ ಕೊಟ್ಟಿರುವ ಜಾಗನೂ ನಂದೇ, ಗೊತ್ತಿಲ್ವ ನಂದೇನು ಆಸ್ತಿ ಇದೆ ಅಂತ ನಿಮಗೆ? ಓ ಸರಿ ಸರಿ, ಇದೆಲ್ಲ ಗೊತ್ತಿದೆ ನನಗೆ, ಆದರೆ ನಿಂದು ಅಂತ ಹೇಳೋದಲ್ಲ, ಅದು ಯಾವುದು ನಿಂದ ಆಸ್ತಿ ಅಂತ ಕೇಳಿದ್ರು. ಇದೆಲ್ಲ ನನ್ನ ಹೆಸರಲ್ಲೇ ಇದೆ, ಡಾಕ್ಯುಮೆಂಟ್ಸ್ ಬೇಕಾದ್ರೂ ತಂದು ತೋರಿಸ್ತೀನಿ ನಾನು, ಯಾಕೆ ನನ್ನ ಹೆಸರಲ್ಲಿ ಏನೂ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು ಅಂತ ತನ್ನದೇ ಆದ ಭಾಷೆಯಲ್ಲಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಸನ್ಯಾಸಿಗಳು ಶಾಂತವಾಗಿ, ಇರಲಿ ಕೋಪ ಮಾಡ್ಕೊಳ್ಬೇಡಪ್ಪ, ನಿಂದು ಅಂತಂದ್ರೆ ಹೆಂಗಾಗತ್ತೆ ಇದು? ನಿಮ್ಮ ತಾತನಿಂದ ನಿಮ್ಮಪ್ಪನಿಗೆ ಬಂತು, ನಿಮ್ಮಪ್ಪನಿಂದ ಈಗ ನಿನಗೆ ಬಂತು, ನೀನು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಇಷ್ಟು ಕಷ್ಟಪಡ್ತಾ ಇದೀಯ, ಇದನ್ನು ನಿಂದು ಅಂತಂದ್ರೆ ಯಾವುದಿದು? ನಿಂದನ್ನೋದು ಯಾವುದು ಅದು ಹೇಳು ನನಗೆ. ಸರಿ, ಏನಿಲ್ಲ ಬಿಡು ಸ್ವಾಮಿಗಳೇ, ನಂದು ಆಸ್ತಿ ಅಂದ್ರೆ ನಾನು ಹೆಂಡ್ತಿ ನನ್ನ ಮಕ್ಕಳು ನೋಡಿ ಅಂತ ಹೇಳ್ತಾನೆ. ಆಮೇಲೆ ನಿನ್ನ ಪತ್ನಿ ನಿನ್ನ ಮಕ್ಕಳು ಕೂಡ ನಿನ್ನವ್ರು ಹೆಂಗಾಗ್ತಾರವರು? ಈಗ ನೀನಿದೆಯಾ, ನಿನ್ನ ಜೊತೆ ಇದ್ದಾರ ಅವರು? ನಾಳೆ ನೀನು ಒಂದಿನ ಶರೀರ ಬಿಡ್ತೀಯ, ನಿನ್ನ ಜೊತೆ ಬರ್ತಾರ ಅವರು? ಅವ್ರು ಬಂದಿರೋ ಟೈಮೇ ಬೇರೆ, ನೀನು ಬಂದಿರೋ ಟೈಮ್ ಬೇರೆ. ನೀನು ನಿನ್ನ ಕೆಲಸದೊಳಗೆ ಬ್ಯುಸಿ, ಅವರು ಅವ್ರ ಕೆಲಸದೊಳಗಡೆ ಬ್ಯುಸಿ. ನಾಳೆ ನೀನು ಹೋದ್ರೆ ನಿನ್ನ ಟಾಟಾ ಮಾಡಿ ಮತ್ತೆ ವಾಪಸ್ ಹೋಗೋರೇ ಅವ್ರ ಕೆಲಸಕ್ಕೆ ಅವರು. ಅವ್ರು ಹೆಂಗೆ ನಿನ್ನವ್ರು ಆಗ್ತಾರೆ? ಸರಿ, ನಿಂದನ್ನೋದು ಯಾವುದು ಅದನ್ನು ಹೇಳು ನನಗೆ, ಹೋಗ್ಬಿಡು ನೀನು. ಏ ಸ್ವಾಮಿಗಳ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ನಾವು ಹೋಗ್ತಾ ಇದೀವಿ, ಏನೇನೋ ತಲೆ ತಿಂತಿರಲ್ಲ ಬೆಳಗ್ಗೆ ಬೆಳಗ್ಗೆ, ಇದೆಲ್ಲ ನಮ್ಗೆ ಅರ್ಥ ಆಗೋದಿಲ್ಲ ಅಂತಾನೆ. ಅರ್ಥ ಆಗಿಲ್ಲ, ಅರ್ಥ ಆಗಿದ್ರೆ ನೀನು ಹಿಂಗೆ ಓಡ್ತಾನೂ ಇರಲಿಲ್ಲ. ಅದನ್ನು ಅರ್ಥ ಮಾಡ್ಸಕ್ಕಂತಾನೆ ಕೇಳ್ತಾ ಇದ್ದೀನಿ, ಇದು ಒಂದು ಹೇಳ್ಬಿಟ್ಟು ನೀನು ಎಲ್ಲಿಗಾದರೂ ಹೋಗು, ನಿಂದನ್ನೋದು ಯಾವುದು ನನಗೆ ಹೇಳು ಹೋಗು ಅಂದ. ಆಗ ಆ ಸಾಹುಕಾರನಿಗೆ ಇವ್ರು ಹೆಂಗೂ ಬಿಡೋಂಗೆ ಕಾಣೋದಿಲ್ಲ ಇವತ್ತು ಅಂತೇಳಿ, ಏ ಅದೇನೋ ಹೇಳ್ತಾರಲ್ರಿ, ನಂದು ಆತ್ಮ ಅಷ್ಟೇ, ನಾನು ನಂದು ಯಾವುದೂ ಇಲ್ಲ ಬಿಡ್ರಿ ಅಂತ ಹೇಳ್ಬಿಡ್ತಾನೆ ಕೋಪದಲ್ಲಿ. ಆವಾಗ ಸನ್ಯಾಸಿ ಹೇಳ್ತಾನೆ ಶ್ರೀಮಂತನಿಗೆ, ಆತ್ಮ ನಿಂದು? ಆತ್ಮ ಹೆಂಗ ನಿಂದಾಗತ್ತಪ್ಪ? ಆತ್ಮನೂ ಕೂಡ ಯಾರ್ದದು? ಪರಮಾತ್ಮಂದು, ಪರಮಾತ್ಮನ ಸಂತಾನ ಅದು, ಪರಮಾತ್ಮನ ಶಕ್ತಿ ಗುಣಗಳಿಂದ ಆಗಿರುವಂಥದ್ದು, ಅದು ಹೆಂಗ ನಿಂದಾಗ್ತದೋ ಅಂದಾಗ ಯಾಕೋ ಇವರು ಬಿಡೋದಿಲ್ಲ, ಇವರು ಯಾಕೋ ಪೂರ್ತಿ ಮೆದುಳಿಗೆ ಕೈ ಹಾಕ್ಬಿಟ್ಟಿದ್ದಾರೆ, ಅದೇನು ತಿಳ್ಕೊಂಡಾದರೂ ಹೋಗ್ಬಿಡೋಣ ಅಂತ. ಸರಿ ಗುರುಗಳೇ, ಅದು ಏನು ನನಗೆ ಬಿಡಿಸಿ ಅರ್ಥನಾದರೂ ಮಾಡಿಸಿ, ಅದು ಏನು ಹೇಳಬೇಕು ಅಂದ್ಕೊಂಡಿರಿ ಪೂರ್ತಿ ಕ್ಲಿಯರ್ ಆಗಿ ಸಹಜವಾಗಿ ಹೇಳಿಬಿಡಿ, ನನಗೆ ಅರ್ಥ ಆಗ್ತಾ ಇಲ್ಲ ನಿಮ್ಮ ಒಗಟಿನ ಮಾತುಗಳು. ಆಗ ಸನ್ಯಾಸಿ ಶಾಂತವಾಗಿ, ನೋಡಪ್ಪ, ನೀನು ಆಸ್ತಿ ನಂದು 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 ಅಂದ್ಕೊಂಡು ಇಷ್ಟೆಲ್ಲ ಬಡದಾಡ್ತಾ ಇದೆಯಲ್ಲ, ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದೆಯಲ್ಲ, ಇಷ್ಟು ಅವಸರ ಅವಸರವಾಗಿ ಓಡ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ ವಿನಾಶಿ ಆಗಿರುವಂಥದ್ದಪ್ಪ. ನಿನ್ನ ಉಸಿರು ಒಂದು ಕ್ಷಣ ಒಳಗೋಗಿದ್ದು ಹೊರಗೆ ಬಂದಿಲ್ಲ ಅಂದ್ರೆ ಮುಗೀತು, ನೀನು ಮಾತ್ರ ಹೋಗಿರುತ್ತೆ, ಇದೆಲ್ಲ ಇಲ್ಲೇ ಬಿದ್ದಿರುತ್ತೋ ಕಸುವಾಗಿ, ಇನ್ಯಾರ್ದೋ ಪಾಲು. ಇದನ್ನ ನಂಬಿಕೊಂಡು ಯಾಕೆ ಇಷ್ಟು ಜೀವನ ಕೊಟ್ಟಿದಿ, ಇಷ್ಟು ಯಾಕೆ ಸಮಯ ಕೊಡಕತ್ತಿದಿ? ಒಂದಷ್ಟು ನಗು, ಒಂದಷ್ಟು ಖುಷಿ ಪಡು, ಒಂದಷ್ಟು ಆನಂದದಲ್ಲಿರು, ಒಂದಷ್ಟು ಪರಮಾತ್ಮನನ್ನು ಸ್ಮರಿಸು, ಅದು ಬಿಟ್ಟು ಬರೀ ಓಡ್ತಾ ಇರೋದು ಓಡ್ತಾ ಇರೋದು ಓಡ್ತಾ ಇರೋದು, ಏನು ಸಂಪಾದನೆ ಮಾಡಿ ಏನು ಮಾಡೋರದಿರಿ? ಆಗ ಸ್ವಲ್ಪ ಫ್ಲ್ಯಾಶ್ ಆಗುತ್ತೆ ಬುದ್ಧಿಯವರೇ, ಇನ್ನು ಏನು ಮಾಡಬೇಕು ನಾನು? ಹೆಂಡತಿ ಮಕ್ಕಳು ನನ್ನವರಲ್ಲ, ಆಸ್ತಿ ನಂದಲ್ಲ, ಆತ್ಮನೂ ನಂದಲ್ಲ ಅಂದಮೇಲೆ ನಂದನ್ನೋದು ಯಾವುದು ಅಂತ ಕೇಳಿದ್ರಲ್ಲ, ನನಗೆ ಗೊತ್ತಾಗ್ತಲ್ಲ ಹೇಳಿ. ಸರಿ, ಅದನ್ನು ಗುರುತು ಮಾಡಿಸ್ಬೇಕು ಅಂತ ಇವತ್ತು ನಿನ್ನನ್ನು ನಾನು ಹಿಡ್ಕೊಂಡಿರೋದು. ಯಾವುದು ನಿಂದು ಅಂದರೆ ನೀನು ಸತ್ತ ಮೇಲೇನೂ ಕೂಡ ನಿನ್ನ ಜೊತೆ ಯಾವುದು ಬರುತ್ತೋ ಅದು ಮಾತ್ರ ನಿಂದು. ಯಾವುದು ಬರುತ್ತೆ? ಉಟ್ಕೊಂಡಿರೋ ಅಂಗಿ ಬರುತ್ತಾ ಅಂದರೆ ಇಲ್ಲ. ಹಾಕ್ಕೊಂಡಿರೋ ಬಂಗಾರ ಬರುತ್ತಾ ಅಂದರೆ ಇಲ್ಲ. ಕಟ್ಕೊಂಡಿರೋ ಮನೆ ಬರುತ್ತಾ ಅಂದರೆ ಇಲ್ಲ. ಮೂರು ಗಂಟೆ ಹಾಕಿರೋ ಪತ್ನಿ ಬರ್ತಾಳೆ ಅಂದರೆ ಇಲ್ಲ. ನೀವೇ ಜನ್ಮ ಕೊಟ್ಟಿರೋ ಮಕ್ಕಳು ಬರ್ತಾರೆ ಅಂದರೆ ಅದೂ ಇಲ್ಲ. ಮತ್ತು ಯಾರಾದರೂ ನಿನ್ನ ಜೊತೆಗೆ ಬರೋರು ಯಾರೂ ಇಲ್ಲ. ಮತ್ತು ಯಾಕೆಷ್ಟು ಬಡದಾಡ್ತಿದೀಯ ಗೊತ್ತಿಲ್ಲ. ಇಷ್ಟೇ ಉತ್ತರ ಬರೋದು, ಮತ್ತಿನ್ನೇನಿದೆ ಹೇಳಿ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾರೆ, ನೋಡಪ್ಪ, ನೀನಿಲ್ಲಿ ಶರೀರ ಬಿಟ್ಟ ಮೇಲೆ ಎಲ್ಲೋಗುತ್ತೆ ಅಂತ ಮುಂದಿನ ದಾರಿ ಗೊತ್ತಿಲ್ಲ, ಅದಕ್ಕೆ ಸುಮ್ಮನೆ ಕಣ್ಣು ಮುಚ್ಚಿ ಅಂದ್ರೆ ಹೆಂಗೆ ಹೋಗ್ತಾ ಇರ್ತಾರೋ, ಎಲ್ಲಿ ಏನು ಸಿಗುತ್ತೋ ಅದನ್ನು ನೋಡ್ಕೊಂಡು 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 ಈ ಕಡೆ ಬಂದ್ರೆ ಈ ಕಡೆ ಒಳ್ಳೋದು, ಈ ಕಡೆ ಬಂದ್ರೆ ಈ ಕಡೆ ಒಳ್ಳೋದು ಮಾಡ್ಬೇಕು, ಅವ್ರಿಗೆ ಅನಿವಾರ್ಯ ಅಷ್ಟೇ. ಆದರೆ ನೀನು ಕಣ್ಣಿದ್ದ ಕುರುಡ ಅಷ್ಟೇ. ನೀನು ಹೋಗ್ತಾ ಇದೀಯ, ಆದರೆ ಎಲ್ಲಿಗಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ, ಸುಮ್ಮ ಹೋಗ್ತಾ ಇದೀಯ ಹೋಗ್ತಾ ಇದೀಯ ಹೋಗ್ತಾ ಮುಂದೆ ದಾರಿನೇ ಕಾಣಿಸಿಲ್ಲ ನಿನಗೆ, ಎಲ್ಲಿಗಂತ ಹೆಂಗೆ ಗೊತ್ತಾಗೋದು ಹೇಳಿ. ಅದಕ್ಕೆ ಶರೀರ ಬಿಟ್ಟ ಮೇಲೆ ಪುನರಪಿ ಜನನಂ ಪುನರಪಿ ಮರಣಂ. ಶರೀರ ಬಿಟ್ಟ ಮೇಲೆ ಮತ್ತೆಲ್ಲ ಹೋಗ್ಬಿಡ್ತೀನಿ ಅಂತಲ್ಲ, ಮತ್ತೆ ಒಂದು ತಾಯಿಯ ಗರ್ಭದಲ್ಲಿ ಮತ್ತೆ ಜನಿಸಲೇಬೇಕಾಗತ್ತೆ. ಜನನ ಮರಣಗರ ಚಕ್ರಗಳಲ್ಲಿ ನಾವು ಬರ್ತಾನೆ ಇರಬೇಕಾಗತ್ತೆ. ಆದರೆ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರಕ್ಕೆ ಹೋಗಬೇಕು ಅಂದರೆ ಈ ಶರೀರದಲ್ಲಿ ಇದ್ದಾಗ ಎಷ್ಟು ಪುಣ್ಯ ಮಾಡದೆ ಎಷ್ಟು ಪಾಪ ಮಾಡದೆ ಅನ್ನೋ ಆಧಾರದ ಮೇಲೆ ನೆಕ್ಸ್ಟ್ ಜನ್ಮ ಅಂತ ಹೇಳಿದರು. ಹಾಗಿದ್ಮೇಲೆ ಪುಣ್ಯ ಅಂದರೆ ಯಾವುದು, ಪಾಪ ಅಂದರೆ ಯಾವುದು? ಯಾವುದು ಅವಿನಾಶಿ ಇದೆಯೋ ಅದರ ಸಂಬಂಧದಲ್ಲಿ ಬರೋದು ಪುಣ್ಯ, ಯಾವುದು ವಿನಾಶಿ ಇದೆಯೋ ಅದರ ಸಂಬಂಧದಲ್ಲಿ ಬರೋದೇ ಪಾಪ. ಇಷ್ಟೇ ಹೇಳಿದರು ಅವರು. ಏನು ಪುಣ್ಯ ಪಾಪ ಅಂದರೆ ಯಾವುದು ಅವಿನಾಶಿನೋ ಅದರ ಸಂಬಂಧದಲ್ಲಿ ಇರೋದೆಲ್ಲವೂ ಕೂಡ ಪುಣ್ಯ, ಯಾವುದು ವಿನಾಶಿ ಇದೆಯೋ ಅದರೆಲ್ಲರ ಸಂಬಂಧದಲ್ಲಿ ಬರೋದೆಲ್ಲವೂ ಕೂಡ ಪಾಪ. ಇಷ್ಟೇ ಅರ್ಥ ಮಾಡು. ಏನಂಗಂದರೆ ಒಂದು ಅವಿನಾಶಿಯಾಗಿರುವ ಆತ್ಮ ಇದೆ, ಇನ್ನೊಂದು ವಿನಾಶಿಯಾಗಿರುವ ಶರೀರ ಇದೆ. ಈ ಶರೀರಕ್ಕೆ ಸಂಬಂಧಪಟ್ಟ ಸಂತಾನಗಳು, ಸಂಬಂಧಗಳು, ಸಮಾಜ, ಸಂಪತ್ತು, ಪದವಿ ಏನೆಲ್ಲ ಇದಾವೋ ಇವೆಲ್ಲವೂ ಕೂಡ ವಿನಾಶಿ. ಈ ಶರೀರನ ನೆಚ್ಕೊಂಡ್ರೆ ಪಾಪ, ಈ ಸಂಬಂಧಗಳನ್ನು ನೆಚ್ಕೊಳ್ಳೋದು ಪಾಪ, ಈ ಸಮಾಜವನ್ನು ನೆಚ್ಕೊಳ್ಳೋದು ಪಾಪ, ಮೆಚ್ಚಿಸೋದು ಕೂಡ ಪಾಪನೇ. ಆದರೆ ಇದರ ಒಳಗಡೆ ಇರುವ ಆತ್ಮ ಚೈತನ್ಯ ನಿರಾಕಾರ ಇದೆಯಲ್ಲ, ಆ ನಿರಾಕಾರನನ್ನು ಅಪ್ಪಿಕೊಳ್ಳೋದು ಪುಣ್ಯ. ನಿರಾಕಾರದ ಸ್ಮೃತಿಯಲ್ಲಿರೋದೇ ದೊಡ್ಡ ಪುಣ್ಯ. ಆ ನಿರಾಕಾರ ತಂದೆ ಶಿವನ ನೆನಪಲ್ಲಿರೋದು ಮಹಾಪುಣ್ಯ.
ಎಲ್ಲಿಯ ತನಕ ನಿನ್ನನ್ನು ನೀನು ಚೈತನ್ಯ ಆತ್ಮ ನಿರಾಕಾರ ಅವಿನಾಶಿ ಜ್ಯೋತಿ ಅಂತ ತಿಳಿಯೋದಿಲ್ವೋ ಅಲ್ಲಿಯ ತನಕ ಪುಣ್ಯ ಎಲ್ಲಿಂದ ಬರೋದಿದೆ? ಅದಕ್ಕೆ ಅಣ್ಣ BASAVANNA ನವರು, ಅದಕ್ಕೆ ಎಲ್ಲ ಶರಣರು ಆ ಒಂದು ಇಷ್ಟಲಿಂಗದ ಒಳಗಡೆ ಒಂದು ಜ್ಯೋತಿಯು ಕಾಣುವಂತೆ ಮಾಡಿ ಹಿಂದೆ ಜ್ಯೋತಿಯನ್ನು ಹಚ್ಚಿ ಆ ಜ್ಯೋತಿಯನ್ನು ನೋಡ್ತಾ ಅದರ ಪ್ರಕಾಶ ಪ್ರತಿಬಿಂಬಿತವಾಗಿ ಭ್ರುಕುಟಿಯ ಮಧ್ಯದಲ್ಲಿ ಬೀಳುವಂತೆ ಕರೆಕ್ಟಾಗಿ ಇಷ್ಟು ಇಟ್ಟುಕೊಂಡು ತದೇಕ ಚಿತ್ತರಾಗಿ ನೋಡಿ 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 ನಾನು ಹಿಂಗೆ ಇದ್ದೀನಿ, ನಾನು ಹಿಂಗೆ ಇದ್ದೀನಿ, ನಾನು ಹಿಂಗೆ ಇದ್ದೀನಿ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ ಅಂತ ಆತ್ಮಿಕ ಸ್ಮೃತಿಯನ್ನು ಪಕ್ಕ ಮಾಡಿಕೊಳ್ಳುವ ಉದ್ದೇಶದಿಂದ ಅವರು ಮಾಡಿದರೆ ಹೊರತಾಗಿ ಬೇರೆ ಏನೂ ಅಲ್ಲ. ಆತ್ಮಸ್ವರೂಪ ಹೇಗಿದೆಯೋ ಹಾಗೆ ನಿರಾಕಾರ ಶಿವನ ಸ್ವರೂಪವೂ ಕೂಡ ಹಾಗೆ ಇರೋದರಿಂದ ಆ ಶಿವಲಿಂಗದಲ್ಲಿ ಶಿವನ ಸ್ವರೂಪವನ್ನು ಕಂಡುಕೊಂಡ್ರು, ಸ್ವತಃ ಆತ್ಮದರ್ಶನವನ್ನು ಮಾಡಿಕೊಂಡ್ರು. ಅದಕ್ಕೆ ನೀವು ಆತ್ಮಿಕ ಸ್ಮೃತಿಯಲ್ಲಿದ್ದು ಪರಮಾತ್ಮ ತಂದೆ ನೆನಪಲ್ಲಿದ್ದು ಸರ್ವರನ್ನ ಆತ್ಮೀಯ ದೃಷ್ಟಿಯಲ್ಲಿ ನೋಡಿ ಆತ್ಮೀಯ ಸಂಬಂಧದಲ್ಲಿ ಸಂಪರ್ಕದಲ್ಲಿ ಬರೋದಿದೆಯಲ್ಲ, ಇದು ಪುಣ್ಯದ ಕಾರ್ಯ. ಅದಕ್ಕೆ ಒಬ್ಬ ಶರಣ ಅಂತಂದರೆ ಹೆಂಗಿರ್ತಾನೆ ಅಂತ ಅನ್ನೋದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ. ಶಿವಭಕ್ತರ ನಡೆ ಶುದ್ಧ, ನುಡಿ ಶುದ್ಧ, ಶಿವಭಕ್ತರ ನೋಟ ಶುದ್ಧ, ಮಾಟ ಶುದ್ಧ, ಶಿವಭಕ್ತರ ನೆನಹು ಶುದ್ಧ, ಪ್ರಾಣ ಶುದ್ಧ. ಇದು ಕಾರಣ ಶಿವಭಕ್ತರನ್ನೇ ಶಿವನೆಂದು ನಂಬುವುದು, ನಂಬಿದವರು ಶಿವನಪ್ಪುವುದು ತಪ್ಪದು, ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಅಂದರೆ ಯಾರು ಶಿವನ ಭಕ್ತರಿದಾರೋ, ಅರ್ಥ ಅರ್ಥ ಶರಣರಿದಾರೋ, ಶರಣರ ನಡೆ ವಕ್ರ ಇರೋದಿಲ್ಲ, ನೇರವಾಗಿರುತ್ತೆ. ಶಿವನ ನಡೆ ನುಡಿ ಶುದ್ಧವಾಗಿರುತ್ತೆ. ಶಿವನ ಮಾಟ ಅಂದರೆ ಮಾತು ಶುದ್ಧವಾಗಿರುತ್ತೆ. ಶಿವನ ಮನಸ್ಸು ಅಂದರೆ ಯಾರು ಶಿವನನ್ನು ನಂಬಿರ್ತಾರೆ ಆ ಶರಣನ ಮನಸ್ಸು ಕೂಡ ಅಂತರಂಗವೂ ಕೂಡ ಪವಿತ್ರವಾಗಿರುತ್ತೆ. ಅಂತರಂಗ ಬಹಿರಂಗ ಎರಡರಲ್ಲೂ ಕೂಡ ಅವರು ಪವಿತ್ರವಾಗಿರ್ತಾರೆ, ಶುದ್ಧವಾಗಿರ್ತಾರೆ. ಅವರ ನೆನಪು ಶುದ್ಧವಾಗಿರುತ್ತೆ ಅಂತ ಹೇಳಿದರೆ ಅಂದರೆ ಏನರ್ಥ? ವ್ಯಭಿಚಾರಿ ಭಕ್ತಿ ಮಾಡೋದಿಲ್ಲ ಅವರು, ಅವ್ಯಭಿಚಾರಿ ಭಕ್ತಿ. ವ್ಯಭಿಚಾರಿ ನೆನಪು ಅಂತಂದರೆ ಇವತ್ತು ಸೋಮವಾರ ಶಿವನನ್ನು ನೆನಪು ಮಾಡಿಬಿಡೋಣ, ಇವತ್ತು ಮಂಗಳವಾರ ಇವರನ್ನ ನೆನಪು ಮಾಡೋಣ, ಇವತ್ತು ಬುಧವಾರ ಇವ್ರನ್ನ ನೆನಪು ಮಾಡೋಣ ಅಂತ ದಿನಕ್ಕೊಂದರಂತೆ ಮನಸ್ಸನ್ನು ಚೇಂಜ್ ಮಾಡಿಕೊಂಡು ವ್ಯಭಿಚಾರಿ ಭಕ್ತಿ ಮಾಡೋದನ್ನು ನೆನಪಿನ ಪವಿತ್ರತೆ ಅಂತ ಕರೆಯೋದಿಲ್ಲ. ಏಕರಸ ಸ್ಥಿತಿ ಅಂತ ಅನ್ನೋದಿಲ್ಲ. ಏಕಪತಿ ವ್ರತಸ್ಥ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಏಕದೇವ ಆರಾಧಕಂತನೂ ಕರೆಸಿಕೊಳ್ಳೋದಿಲ್ಲ. ಹಾಗಾಗಿ ಶರಣ ಅಂತಂದರೆ ಒಬ್ಬ ಪರಮಾತ್ಮ ಶಿವನನ್ನು ಬಿಟ್ಟು ಮತ್ತಾರನ್ನೂ ಕೂಡ ನೆನಪು ಮಾಡದೆ ಇರೋದೇ ನೆನಪು ಶುದ್ಧ ಅಂತ ಹೇಳಿದರು. ಎಲ್ಲಿಯೂ ಅಲಗಾಡಬಾರದು, ಯಾವುದೇ ಕಾರಣಕ್ಕೂ ಅಲಗಾಡಬಾರದು, ಹಂಗೆ ನಿರಂತರವಾಗಿ ನಿತ್ಯವಾಗಿ ಆ ಶಿವಜ್ಯೋತಿಯಲ್ಲಿ ಮಗ್ನ ಆಗಿರಬೇಕು ಬಿಟ್ಟರೆ ಮತ್ತಾವತ್ತೂ ಅದು ನಿಶ್ಚಯವನ್ನು ಕಳ್ಕೊಳ್ಬಾರ್ದು. ಅದನ್ನು ನೆನಪಿನ ಶುದ್ಧತೆ ಅಂತ ಕರೀತಾರೆ.
ಪ್ರತಿಯೊಂದು ಆಡುವ ಮಾತು, ನೋಡುವ ನೋಟ, ಮಾಡುವ ಕರ್ಮ ಎಲ್ಲವೂ ಕೂಡ ಶುದ್ಧ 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 ಯಾವಾಗತ್ತೆ ಅಂದರೆ ಪರಿಶುದ್ಧವಾದ ಆತ್ಮ ಸ್ವರೂಪ ನಾನು ಅಂತ ತಿಳಿದು ಪರಮಾತ್ಮ ಪರಂಜ್ಯೋತಿ ಪರಿಶುದ್ಧವಾದ ಪರಮಾತ್ಮನ ಸ್ಮೃತಿಯಲ್ಲಿದ್ದು ಪ್ರತಿಯೊಂದು ಕಾಯಕವನ್ನು ಮಾಡಿದಾಗ, ಪ್ರತಿಯೊಂದು ಮಾತನ್ನು ಆಡಿದಾಗ, ಪ್ರತಿಯೊಂದು ನೋಟವನ್ನು ನೋಡಿದಾಗ ಅದರಲ್ಲಿ ಆತ್ಮ ಪರಮಾತ್ಮರೇ ಕಾಣಿಸ್ತಾರೆ. ಆಗ ಆತ ಪವಿತ್ರ ಪರಮ ಪಾವನ ಶರಣ ಆಗ್ಬಿಡ್ತಾನೆ. ಇಂಥ ಶರಣನನ್ನ ಯಾರೇ ನೋಡಿದರೂ ಕೂಡ ಆತನಲ್ಲಿ ಶಿವನನ್ನು ನೋಡಲಿಕ್ಕೆ ಸಾಧ್ಯತೆ ಇರುತ್ತೆ. ಯಾಕಂದರೆ ಆ ಶರಣ ಹೆಂಗಾಗ್ತಾನೆ ಅಂದರೆ ಒಂದು ಕನ್ನಡಿ ಅಂತ ಆಗ್ತಾನೆ. ಅದರಲ್ಲಿ ಯಾರ ಪ್ರತಿಫಲನೆ ಆಗುತ್ತೆ, ಯಾರು ಪ್ರತಿಬಿಂಬಿತರಾಗ್ತಾರೆ? ಸ್ವಯಂ ಶಿವ ಪರಮಾತ್ಮ ಅವರ ಮುಖಾಂತರ ಪ್ರತ್ಯಕ್ಷ ಆಗ್ತಾರೆ. ಯಾಕೆ ಅಂದರೆ ಶಿವನನ್ನು ನೋಡಬೇಕು ಅಂತಂದರೆ ಶಿವಜ್ಞಾನ ಇರಲೇಬೇಕು. ಆ ಶಿವಜ್ಞಾನವನ್ನು ಅರಿತವರೇ ಶರಣರು. ಶರಣರ ಮುಖೇನ ಶಿವನನ್ನು ಕಾಣಲಿಕ್ಕೆ ಸಾಧ್ಯ ಬಿಟ್ಟರೆ ಡೈರೆಕ್ಟಾಗಿ ಶಿವನನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಸೂರ್ಯನನ್ನು ನೋಡಬೇಕು ಅಂತಂದರೆ ಬೇರೆ ಯಾವ ಬೆಳಕಿನಿಂದ ಸಹಾಯದಿಂದಲೂ ಕೂಡ ಸಾಧ್ಯ ಇಲ್ಲ. ಸ್ವತಃ ಸೂರ್ಯನ ಬೆಳಕಿನಿಂದ ಮಾತ್ರ ಸೂರ್ಯನನ್ನು ನೋಡಬಹುದು. ಆದರೆ ಆ ಸೂರ್ಯನ ಬೆಳಕಿನಲ್ಲಿ ಜಗತ್ತಿನ ಎಲ್ಲ ವಸ್ತು ವಿಷಯಗಳನ್ನು ನೋಡಬಹುದು. ಆದರೆ ಸ್ವತಃ ಸೂರ್ಯನನ್ನು ನೋಡಬೇಕು ಅಂದಾಗ ಆ ಸೂರ್ಯನ ಬೆಳಕೆ ಬೇಕಾಗುತ್ತೆ. ಹೇಗೋ ಹಾಗೆ ಸೃಷ್ಟಿಯಲ್ಲಿ ಶಿವನ ಜ್ಞಾನದಿಂದ ಸರ್ವರನ್ನೂ ಅರ್ಥ ಮಾಡಿಕೊಳ್ಳಬಹುದು, ಪ್ರಪಂಚವನ್ನು ಅರಿಯಬಹುದು ವಿಜ್ಞಾನದಿಂದ. ಆದರೆ ಸತ್ಯ ಶಿವನನ್ನು ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಆ ಶಿವಜ್ಞಾನವನ್ನು ಅರಿತ ಶರಣರಿಂದಲೇ ನಾವು ಆ ಶಿವನನ್ನು ಅರಿಬೇಕು. ಶರಣರ ಮುಖೇನ ಆ ಶಿವನನ್ನು ಕಾಣಬಹುದು. ಅಂತ ಶರಣ ಯಾರಾದರೆ ಇದ್ದರೆ ಆತನನ್ನು ಶಿವ ಅಂತ ತಿಳ್ಕೊಂಡ್ರೂ ಕೂಡ ತಪ್ಪಿಲ್ಲ. ಹಾಗಂತ ಶಿವ ಮತ್ತು ಶರಣ ಒಂದೇ ಹಂಗೆ ಹೇಳ್ಬಿಟ್ಟಿದ್ದಾರೆ ಅಂತ ತಪ್ಪು ಅರ್ಥ ಮಾಡ್ಕೊಳ್ಬೇಡಿ. ಅಥವಾ ಜೀವನೇ ಶಿವನು, ಶಿವನೇ ಜೀವ, ಇದು ಕೂಡ ತಪ್ಪಾಗ್ಬಿಡುತ್ತೆ. ಯಾಕಂದರೆ ಎಲ್ಲಿ ಶಿವ ಇದ್ದಾನೆ ಅಲ್ಲಿ ಸತ್ಗುಣಗಳು ಸತ್ಕರ್ಮಗಳಿದೆ. ಹಾಗಂದ್ರೆ ಎಲ್ಲ ಜೀವರಲ್ಲಿಯೂ ಕೂಡ ಇವತ್ತು ಸತ್ಕಾರ್ಯಗಳು ಸತ್ಗುಣಗಳಿದ್ದಾವ? ಇಲ್ವಲ್ಲ. ಹಾಗಿದ್ದ ಮೇಲೆ ಯಾಕೆ ಅಲ್ಲಿ ಶಿವ ಇದ್ದಾನೆ ಶಿವ ಇದ್ದಾನೆ ಅಂತ ಹೇಳ್ಕೊಂಡು ಘೋರ ಪಾಪವನ್ನು ಮಾಡಿ ಸಂಪಾದನೆ ಮಾಡ್ಕೊಳ್ತಾ ಇದ್ದೀವಿ. ಈ ಸತ್ಯ ಎಲ್ಲಿಯ ತನಕ ಅರ್ಥ ಆಗೋದಿಲ್ವೋ ಜಗತ್ತಿನಲ್ಲಿ, ಅಲ್ಲಿ ತನಕ ಮನುಷ್ಯ ಎಷ್ಟೇ ವಿಜ್ಞಾನದಿಂದ ಜಿಗಿದಾಡಿದರೂ ಕೂಡ ಈ ಘೋರವಾದ ಪಾಪ ಇದು ಪರಮಾತ್ಮ ಎಲ್ಲ ಕಡೆ ಇದ್ದಾನೆ ಅನ್ನೋದಾಗಲಿ ಅಥವಾ ಪರಮಾತ್ಮನನ್ನ ಎಲ್ಲರಲ್ಲಿಯೂ ಇದ್ದಾನೆ ಅನ್ನೋದಾಗಲಿ, ಇದು ಘೋರ ಮಹಾ ಅಪರಾಧ. ಇದು ಪರಮ ಪವಿತ್ರವಾದ ಪರಂಜ್ಯೋತಿ ನಿರಾಕಾರ ಪರಮಾತ್ಮನನ್ನ ಸರ್ವ ಕಸ ಕಡ್ಡಿ ಮಲಿನ ಚರಂಡಿ ಗಟರಗಳಲ್ಲಿ ಇದ್ದಾನೆ ಅಂತ ಹೇಳೋದು ಎಷ್ಟು ಸರಿ? ಬ್ರಹ್ಮಾಂಡಕ್ಕೆ ಒಡೆಯನಾಗಿರುವ ಪರಮಾತ್ಮನಿಗೆ ಒಂದು ಕುರುಹು ಇಲ್ಲ ಅಂತ ಹೇಳೋದು ಎಷ್ಟು ಸರಿ? ಬಲೆ ನಿರಾಕಾರನೇ ಆಗಿರ್ಬೋದು, ಆತನಿಗೆ ಸಚ್ಚಿದಾನಂದ ಸ್ವರೂಪ ಅಂತಲೇ ಹೇಳ್ತೀವಿ. ಆತನ ಕರ್ತವ್ಯದ ಬಗ್ಗೆ ಮಾತಾಡ್ತೀವಿ, ಆತನ ಮಹಿಮೆ ಮಾತಾಡ್ತೀವಿ ಗುಣಗಳ ಬಗ್ಗೆ. ಅಂದರೆ ಗುಣ ಇದೆ, ಕರ್ತವ್ಯ ಇದೆ, ಆದರೆ ಆತ ಇಲ್ಲ, ಆತನಿಗೊಂದು ಸ್ವರೂಪ ಇಲ್ಲ. ಇದು ಹೆಂಗೆ ಸಾಧ್ಯ?
ಆದರೆ ಕಣ್ಣಿಗೆ ಕಾಣುವ ಸ್ವರೂಪದಲ್ಲಿಲ್ಲ, ಇದು ಸತ್ಯ. ಸೂಕ್ಷ್ಮ ದರ್ಶಕಗಳಿಗೆ ಕಾಣುವ ಸ್ವರೂಪದಲ್ಲಿಲ್ಲ, ಇದೂ ಸತ್ಯ. ಆದರೆ ಇಲ್ಲ ಅನ್ನೋದು ಸುಳ್ಳು, ಇದ್ದೇ ಇದ್ದಾನೆ. ನಿರಾಕಾರ ಅಂದರೆ ಸ್ಥೂಲ ಮತ್ತು ಸೂಕ್ಷ್ಮಗಳಿಗಿಂತ ಅತಿಯಾಗಿರುವಂಥ ಸೂಕ್ಷ್ಮದಲ್ಲಿ ಇರುವಂಥದ್ದನ್ನೇ ನಿರಾಕಾರ ಅಂತ ಕರೀತಾರೆ. ಯಾವುದೇ ಸ್ಥೂಲ ಕಣ್ಣಿನಿಂದ ಸೂಕ್ಷ್ಮ ದರ್ಶಕಗಳಿಂದ ಆ ಶಿವನನ್ನು ನೋಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ನಿರಾಕಾರ ಶಿವ ಮತ್ತು ನಿರಾಕಾರ ಆತ್ಮ ಜ್ಯೋತಿಗಳು ಅಂತ ಕರೀತಾರೆ. ಆತ್ಮ ಪರಮಾತ್ಮರನ್ನು ಮಾತ್ರ ನಿರಾಕಾರ ಚೈತನ್ಯ ಶಕ್ತಿಗಳು ಅಂತ ಕರೀತಾರೆ. ಹಾಗಾಗಿ ನಾವು ಈ ಸತ್ಯಗಳನ್ನು ಎಲ್ಲಿಯ ತನಕ ಅರ್ಥ ಮಾಡಿಕೊಳ್ಳೋದಿಲ್ವೋ ಅಲ್ಲಿಯ ತನಕ ನಾವು ಶರಣರನ್ನು ಅರ್ಥ ಮಾಡಿಕೊಳ್ಳೋಕ್ಕಾಗೋದಿಲ್ಲ. ಎಲ್ಲಿಯ ತನಕ ಶರಣರ ಮಾತುಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ವೋ ಅಲ್ಲಿಯ ತನಕ ಶರಣರ ನಿಲುವನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಶರಣರ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಶರಣರು ಅರಿತ ಶಿವನನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ನಾನು ಶರಣ ಅಂದರೆ ನನ್ನ ನಡೆ, ನನ್ನ ನುಡಿ, ನನ್ನ ಮಾತು, ನನ್ನ ಕರ್ಮ, ನನ್ನ ಸಂಕಲ್ಪ ಪ್ರತಿಯೊಂದು ಕೂಡ ಪರಿಶುದ್ಧವಾಗಿರಬೇಕು. ಸುಮ್ಮನೆ ನಾನು ಶರಣ ಅಂತ ಹೇಳ್ತೀನಿ, ಇದಿಲ್ಲ. ಸುಮ್ಮನೆ ಶರಣ ಅಂತ ಹೇಳ್ತೀನಿ, ಕೊಡೋದು, ತಗೊಳ್ಳೋದು, ವ್ಯವಹಾರ, ಸುಳ್ಳು, ಕಪಟ, ಮೋಸ, ವಂಚನೆ, ಕುಡಿಯೋದು, ತಿನ್ನೋದು, ತೇಗೋದು, ಕುಡಿಸೋದು, ಇವು ಯಾವುದರಲ್ಲಿ ಒಂದಿದ್ರೂ ಕೂಡ ನಾವು ಶರಣರಾಗ್ಲಿಕ್ಕಾಗೋದಿಲ್ಲ. ಕುಡಿಯೋದು, ತಿನ್ನೋದು, ಸೇದೋದು ನಾವೇನೋ ಮಾಡೋದಿಲ್ಲ, ಆದರೆ ಕುಡಿಯೋರಿಗೆ ಪ್ರೇರಣೆ ಕೊಡೋದು, ಕುಡಿಸೋದು, ಸೇದವರಿಗೆ ಸೇದಿಸೋದು, ತಿನ್ನೋರಿಗೆ ತಿನ್ನಿಸೋದು, ಏ ನಾನು ಮಾತ್ರ ಶರಣಪ್ಪ, ನಾವೇನು ತಿನ್ನಂಗಿಲ್ಲ. ಅದೆಂಥ ಶರಣ? ನಾನು ಕೆಟ್ಟದ್ದನ್ನು ಕೇಳಂಗಿಲ್ಲ, ಕೆಟ್ಟದ್ದನ್ನು ನೋಡಂಗಿಲ್ಲ, ಕೆಟ್ಟದ್ದನ್ನು ತಿನ್ನಂಗಿಲ್ಲ, ಕೆಟ್ಟದ್ದನ್ನು ಮಾಡುವಂಗಿಲ್ಲ. ಹಾಗಂತ ಅದನ್ನು ಮಾಡೋರ್ಗೂ ಪ್ರೋತ್ಸಾಹ ಕೊಡುವಂಗಿಲ್ಲ, ಪ್ರೇರಣೆ ಮತ್ತು ಕಾರಣ ಆಗುವಂಗಿಲ್ಲ. ಯಾಕಂದ್ರೆ ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ ಅಂತ ಸುಮ್ಮನೆ ಹೇಳ್ಕೊಳ್ಳೋಕೆ ಶರಣ ಆಗ್ಬಿಡೋದು, ಅಥವಾ ಸಂಪ್ರದಾಯದ ಶರಣರಾಗ್ಬಿಡೋದು. ನಮ್ಮ ತಾತ ಶರಣ ಆಗಿದ್ದ, ನಮ್ಮಪ್ಪ ಶರಣ ಆಗಿದ್ದ, ನಾವು ಆ ಕುಟುಂಬದಲ್ಲಿ ಹುಟ್ಟುಬಿಟ್ಟಿದ್ವಿ ಅಂತ ಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕೆ ಶರಣ. ಇದು ಯಾವುದು ಶರಣರ ಲಕ್ಷಣ ಅಲ್ಲ. ಇವು ಯಾವ ಮಾನದಂಡಗಳೇ ಅಲ್ಲ ಶರಣ ಆಗೋದಕ್ಕೆ. ಸಂಪ್ರದಾಯದಿಂದ ನಾನು ಶರಣ ಅಂತ, ಮನೆತನದಿಂದ ಶರಣ ಅಂತ, ಅಥವಾ ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ಖಾನ್ದಾನೇ ಶರಣರು ಅಂತ, ಅಥವಾ ಇಂಥ ಜಾತಿಯಲ್ಲಿ ಇಂಥ ಧರ್ಮದಲ್ಲಿ ಹುಟ್ಟಿದೀವಿ ಅದಕ್ಕೆ ಶರಣ ಅಂತ, ಇವೆಲ್ಲ ಮಾನದಂಡಗಳು. ಜಾತಿ ಯಾವುದೂ ಇಲ್ಲ ಶರಣನಿಗೆ, ಧರ್ಮ ಯಾವುದೂ ಇಲ್ಲ ಶರಣನಿಗೆ. ಸತ್ಯ ಆತ್ಮ ಜಾತಿಯೇ ಎಲ್ಲ ಆತ್ಮ ಜ್ಯೋತಿಗಳು ನಾವು. ಯಾವ ಜಾತಿಯೂ ನಮಗಿಲ್ಲ, ನಮಗೆಲ್ಲರೂ ಕೂಡ ಒಂದೇ ಜ್ಯೋತಿ ಅಂತ ತಿಳ್ಕೊಳ್ಳೋದೇ ನಮ್ಮ ಜಾತಿ.
ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ಶರೀರ ಕಪ್ಪಗಿರ್ಬೋದು, ಬೆಳ್ಳಗಿರ್ಬೋದು, ಶ್ರೀಮಂತರಿರ್ಬೋದು, ಬಡವರಿರ್ಬೋದು, ದೊಡ್ಡವರಿರ್ಬೋದು, ಸಣ್ಣವರಿರ್ಬೋದು. ಜಾತಿಹೀನ ಅಂದರೆ ಶರೀರದ ದೃಷ್ಟಿಯಲ್ಲಿ ನಾವು ಸಣ್ಣವರು, ದೊಡ್ಡವರು, ವಯಸ್ಸಾಗಿರೋರು, ಮುದುಕರು, ಕುಡುಕರು, ಕೆಡುಕರು ಇರಬಹುದು. ಆದರೆ ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ಒಳಗಡೆ ಬೆಳಗ್ತಾ ಇದೆಯಲ್ಲ ನಿತ್ಯ ನಿರಂತರವಾಗಿ ಸಚ್ಚಿದಾನಂದ ಸ್ವರೂಪ ಜ್ಯೋತಿ, ಆ ಜ್ಯೋತಿ ಹೇಗೆ ಏನಾಗಲಿಕ್ಕೆ ಸಾಧ್ಯ? ಹಾಗಾಗಿ ನಾವೆಲ್ಲರೂ ಕೂಡ ಸತ್ಯ ಆತ್ಮ ಜ್ಯೋತಿ ಎಂದು ಅರಿತು ಸರ್ವರನ್ನೂ ಕೂಡ ಆತ್ಮೀಯ ದೃಷ್ಟಿಯಲ್ಲಿ ನೋಡಿ ಆ ಒಬ್ಬ ಪರಮಾತ್ಮ ತಂದೆಯ ಸತ್ಯ ಯಥಾರ್ಥ ಪ್ರೀತಿಯನ್ನು ಪಡೆದು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಂತನೆಯಲ್ಲಿ ವಿಶೇಷವಾಗಿ ನಾವು ಮಾಡಬೇಕಾಗಿರೋದೇನು ಅಂದರೆ, ನಾವು ಶರಣರಾಗಿದ್ದೀವಿ ಅಂತಂದ ಮೇಲೆ ನಾನು ಚೆನ್ನಾಗಿರೋದಲ್ಲ, ನನ್ನ ಸುತ್ತಮುತ್ತಲೂ ಕೂಡ ಚೆನ್ನಾಗಿ ಇರುವಂಥ ಪ್ರಭಾವವನ್ನು ಹರಡಿಸೋದು ಕೂಡ ನನ್ನ ಕೆಲಸ. ಸಾವಿರ ವರ್ಷದ ಕತ್ತಲಿದ್ದರೂ ಕೂಡ ಒಂದು ಜ್ಯೋತಿ ಹತ್ತಿ ಉರಿದಾಗ ಒಂದು ಕ್ಷಣ ಸಾಕು ಅಲ್ಲಿರುವ ಕತ್ತಲನ್ನು ಓಡಿಸ್ಲಿಕ್ಕೆ. ಹೇಗೋ ಹಾಗೆ ಸಮಾಜ ಎಲ್ಲವೂ ಕೆಟ್ಟೋಗಿದೆ, ನಾನೊಬ್ಬ ಪರಿವರ್ತನೆ ಆಗ್ಬಿಟ್ರೆ ಏನಾಗೋದಿದೆ ಅಂತ ನಾವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ ಮನೆಯಲ್ಲಿರೋರೆಲ್ಲ ಕುಡುಕರೆ ಕೆಡಕರೆ ತುಂಬಿಕೊಂಡಿದ್ದೀವಿ, ನಾನೊಬ್ಬ ಶಿವಶಿವ ಅಂದ್ರೆ ಏನಾಗೋದಿದೆ ಅಂತ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಮನೆ ಕತ್ತಲಾದರೆ ಒಂದು ಜ್ಯೋತಿ ಹಚ್ಚಿದ್ರೆ ಸಾಕು, ಬೆಳಕಾಗುತ್ತೆ ಇಡೀ ಮನೆ ಅಲ್ವಾ? ಅದು ಒಂದೇ ಜ್ಯೋತಿಯಲ್ಲಿ, ಒಂದೇ ಮೇಣದ ಬತ್ತಿಯಲ್ಲಿ, ಒಂದೇ ದೀಪದ ಕೆಳಗೆ, ಒಂದೇ ಲೈಟಿನ ಕೆಳಗಡೆ ಮನೆಯಷ್ಟು ಮಂದಿ ಊಟ ಮಾಡಲ್ವಾ? ಮನೆಯಷ್ಟು ಮಂದಿ ಕರ್ಮ ಮಾಡೋದಿಲ್ವಾ? ಅದರ ಪ್ರಭಾವ ಅವರಿಗೆ ಬೀರೋದಿಲ್ವಾ? ಹಾಗೆ ನಾನೊಬ್ಬ ಆತ್ಮ ಅಂತ ತಿಳಿದು ಪರಮಾತ್ಮ ತಂದೆಯ ನೆನಪಿನಲ್ಲಿ ಇದ್ದು ಆ ದೃಷ್ಟಿಯಲ್ಲಿ ಪ್ರತಿಯೊಬ್ಬರನ್ನ ನೋಡ್ತಾ ಹೋಗಿ, ಆ ಶಿವನ ಸ್ವರೂಪದಲ್ಲೇ ಪ್ರತಿಯೊಬ್ಬರನ್ನ ಕಾಣ್ತಾ ಬನ್ನಿ. ಆಗ ಈ ಸೃಷ್ಟಿಯಲ್ಲಿ ಯಾವುದು ನಿಮಗೆ ಕೆಟ್ಟದ್ದು ಅಂತ ಅನಿಸೋದಿಲ್ಲ, ಯಾವುದು ಕೂಡ ನಿಮಗೆ ಇಲ್ಲಿ ದೋಷ ಅಂತನೂ ಅನಿಸೋದಿಲ್ಲ. ಕಳ್ಳನಲ್ಲಿಯೂ ಕೂಡ ಕೂಡಲ ಸಂಗಮನನ್ನು ಕಾಣಬೇಕಾಗಿತ್ತು ಅಣ್ಣ BASAVANNA ಅಂದರೆ ಎಷ್ಟು ಆತ್ಮೀಯತೆಯನ್ನು ಪಕ್ಕ ಮಾಡಿಕೊಂಡಿದ್ದ ಪುಣ್ಯಾತ್ಮ ಅಂತ. ಅದು ರಾತ್ರಿ ನಿದ್ದೆಗಣ್ಣಲ್ಲಿ ಎಬ್ಬಿಸಿಬಿಟ್ಟು ಕಳ್ಳ ಅಂತ ಹೇಳಿದಾಗಲೂ ಕೂಡ ಕೂಡಲ ಸಂಗಮ ನೆನಪು ಬರ್ತಾನೆ ಹೊರತಾಗಿ ಕಳ್ಳ ಅಂತ ಅನ್ಕೊಳ್ಳೋದಿಲ್ಲ. ಅಂದರೆ ಅಷ್ಟು ಅಭ್ಯಾಸ ಮಾಡಿದ್ರು. ನನ್ನ ಆತ್ಮ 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 ಆತ್ಮ, ಜ್ಯೋತಿ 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 ಜ್ಯೋತಿ, ಚೈತನ್ಯ ಚೈತನ್ಯ ಚೈತನ್ಯ, ಅಷ್ಟು ಅದರ ಉತ್ಸಲ್ಲಿ ಬಂದು ಶಿವನನ್ನು ಅರಿತು ಶಿವನ ಪ್ರೀತಿಯಲ್ಲಿ ಮುಳುಗಿದಾಗ ಪ್ರತಿಯೊಬ್ಬರಲ್ಲಿ ಕೂಡ ಆ ಶಿವನ ಸ್ವರೂಪವನ್ನು ನೋಡಲಿಕ್ಕೆ ಬಂದಾಗ ನಾವು ನಿಜವಾದ ಶರಣರಾಗ್ತೇವೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.